ಫ್ರೆಂಡ್ಸ್, ನಾವು ಆಫ್ಟರ್ ಲಾಂಗ್ ಟೈಮ್ ಐತ್ರಿ ವಿಡಿಯೋ ಮಾಡಿ, ಇವತ್ತು ವಿಡಿಯೋ ಮಾಡ್ಲತ್ತೀನಿ. ಈಗ ಶ್ರಾವಣ ಮಾಸದಲ್ರಿ, ಅದಕ್ಕೆ ಬೀದರ್ ಝರ್ಣಕ್ಕೆ ನರಸಿಂಹಸ್ವಾಮಿಗೆ ಬಂದಿದ್ದೇವೆ ಫ್ರೆಂಡ್ಸ್. ಹಂಗಾಗಿ ವಿಡಿಯೋ ಮಾಡ್ತೀನಿ. ಅಡುಗೆ ಎಲ್ಲ ಮಾಡಿ ಒಳಗೆ ಹೋಗಿ ನೌದಿ ಎಲ್ಲ ಕೊಟ್ಟು ಫ್ರೆಶ್ ಆಗಿದಾಯ್ತ್ರಿ. ಈಗ ಊಟ ಮಾಡೋದಷ್ಟೇ ಅದನಿ. ನೋಡ್ರಿ, ಅಲ್ಲಿ ಊಟ ಕೊಡ್ಲಕ್ಕ ತಯಾರಿ ಮಾಡ್ಲತ್ತಾರ ನಮ್ಮ ಚಿನ್ನಿ. ಹಾಗೆ ವಿಡಿಯೋ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನ್ನ ಚಾನಲ್ಗೆ. ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಏನು ಅಂತ. ಈಗ ಊಟ ಮಾಡೋದು ಅಷ್ಟೇ ಅದಾನಿ ಫ್ರೆಂಡ್ಸ್. ನೋಡ್ರಿ, ಅಲ್ಲಿ ನಮ್ಮ ಚಿನ್ನಿ ಊಟ ಕೊಡ್ಲಕ್ಕ ತಯಾರಿ ಮಾಡ್ಕೊಳತ್ತಾರ. ನಾವೆಲ್ಲ ಒಳಗೆ ಹೋಗಿ ಸ್ನಾನ ಮಾಡೋದಂತೂ ಆಗ್ಯದ್ರಿ. ಇಲ್ಲಿ ಭಾಳ ಅಂದ್ರೆ ಭಾಳ ಜನ ಬರ್ತಾರ ಫ್ರೆಂಡ್ಸ್. ಒಳಗಂತೂ ಭಾಳ ನೋಡ್ಲಕ್ಕ ಇಷ್ಟು ಇಂಟ್ರೆಸ್ಟ್ ಬರ್ತದ್ರಿ. ಇಲ್ಲಿಗೆ ಬಂದವ್ರು ಒಳಗೆ ಹೋಗಲತ್ಲಿ ಇರೋದೇ ಇಲ್ರಿ. ಎಷ್ಟೋ ಜನ ಒಳಗೆ ಹೋಗಿ ದರ್ಶನ ಮಾಡ್ಲಿಕ್ಕೆ ಬರ್ತಾರ. ಅಷ್ಟು ಮಸ್ತ್ ಇರ್ತದ ಫ್ರೆಂಡ್ಸ್. ನೀರಾಗಿಂದೇ ಹೋಗಿ ನೀರಾಗಿಂದೇ ದರ್ಶನ ಮಾಡ್ಕೊಂಡು ಬರ್ಬೇಕ್ರಿ, ಅಷ್ಟು ಮಸ್ತ್ ಇರ್ತದ. ನಾ ಒಂದು ಸಣ್ಣ ಕ್ಲಿಪ್ ತೊಗೊಂಡಿನ್ರಿ, ನಿಮಗೆ ನಾನು ಶೇರ್ ಮಾಡ್ಕೋತೀನಿ ವಿಡಿಯೋದಾಗ. ಫ್ರೆಂಡ್ಸ್ ನೋಡ್ರಿ, ನನ್ನ ಮಗ ಎಷ್ಟು ದೊಡ್ಡವಾಗ್ಯಾನ, 4 ವರ್ಷಕ್ಕೆ ನೀರೆಲ್ಲ ನೀಡ್ಲತ್ತನ್ರಿ, ಎಷ್ಟು ಹೆಲ್ಪ್ ಮಾಡ್ಲತ್ತ ನನ್ಗೆ. ಐಶು, ನೀಡಲ್ಲಿ. ಹಾ, ನೀರು ಹಾಕ, ಅಜ್ಜಿಗೆ ನೀರು ಹಾಕ. ಬಿಟ್ಟಾಕ್ತಾನ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಅಡ್ಗಿ ಸ್ವೀಟ್ ನಡೀತದ್ರಿ. ನೋಡ್ರಿ, ಫೋಣೆ ಹೊಡೆದು ಅನ್ನ ಮಾಡಿದೆವು. ಹಾಗೆ ಇದ್ರೊಳಗ ಹುಳಿ ಪಲ್ಯ ಅದನ್ರಿ. ನೋಡ್ರಿ, ಎಣ್ಣೆ ಹೋಳಿಗೆ, ಹಾಗೆ ಪುಟ್ಗುಳಿ ಅಂತೇವ್ರಿ, ಸಣ್ಣ ಬಜ್ಜಿ ಹಾಕ್ತಾರಲ್ರಿ ಉಳ್ಳಾಗಡ್ಡಿ ಹಾಕಿ ಅವು. ಹಾಗೆ ಇದ್ರೊಳಗೆ ಹಪ್ಪಳ ಕರ್ದಿಕ್ಕಿದೇವ್ರಿ. ನೋಡ್ರಿ, ಇಲ್ಲೆಲ್ಲ ಉಳ್ಳಕ್ ಕುಂತಾರ. ಫಸ್ಟ್ ಗಂಡ್ಸ್ ಮಕ್ಳಿಗೆ, ದೊಡ್ಡೋರಿಗೆ ನೀಡಿ ನಾವು ಉಂಬಮೆ ಅಂತೇಳಿ ಫಸ್ಟ್ ಅವ್ರಿಗೆ ನೀಡ್ಲತ್ತಿದೇವ್ರಿ. ತಮ್ಮ, ಈ ಕಡೆ ನೋಡ್. ಏ, ಮಾಮ ಅನ್ಬೇಕು, ಮಾಮ ಅನ್ಬೇಕು, ಮಾಮ, ಮಾಮ. ಪಾಪ ನಮ್ಮ ತಮ್ಮ ಹೈರಾಣ ಆಗ್ಲತ್ತಾನೆವಾ. ಕಟ್ಗೆ ಎಲ್ಲ ಹೊಡ್ದನ್ರಿ ಮುಂಜಾನೆ ಅಡ್ಗೆ ಮಾಡ್ಲಕ್ ನಮಗ. ನಮ್ಮ ಮನು ನೋಡ್ರಿ, ನಮ್ಮ ತಮ್ಮನ್ ನುಡ್ಯಾಕ ಕುಂತಾನ. ತಗೋತೆ ತಾ ನೀ ಉಣು ಅಂದ್ರೂ ಕೊಡಲ್ಲೋಗ್ಯಾನ್ರಿ. ಹಂಗಂತೇಳಿ ಸುಮ್ಮನೆ ಕುಂತೇವು. ಇವತ್ತು ಇಂಡಿಪೆಂಡೆನ್ಸ್ ಡೇ ಅದ ಅಲ್ಲ ರೀ ಫ್ರೆಂಡ್ಸ್, ಹಂಗಾಗಿ ನಾವು ವೈಟ್ ಅರ್ಬಿ ಹಾಕಿನ ನಮ್ಮ ಮನುಗ. ಹಾಂ, ಅಲ್ಲಿ ಹಚ್ಚಿದ್ಮೇಲೆ ತಿನ್ಬಾಟ್, ಓಕೆ. ಯಾಕ ಮತ್ತೊಂದು ಪ್ಲೇಟ್ದಾಗ ಹಾಕೋರೆ. ಹೋಗ್.
ಹಾಂ, ಓಕೆ. ಈಗ ಅಮ್ಮ ನೀರು ಬಂದ್ಮೇಲೆ ಕೊಡ್ತಾಳೆ ನಿಂಗೆ.
ಏನು ಬೇಕು?
ಹಪ್ಪಳ ಹಪ್ಪಳ ಭಜನಪ್ಪ.
ಇಲ್ಲ ತಗೋ.
ನಮ್ಮ ಜನಕ್ಕೊಂದು ಫೋಟೋ ತೆಗಿ ಅಂತ.
ಭೂತ.
ಆಯುಷ. ಹಾಂ, ನೀವು ಒಂದು ಕಡೆ ಹಾಕ್ ಜರ. ನೋಡ್ರಿ, ಇಲ್ಲಿ ಸಣ್ಣ ಮಕ್ಳಿಗೆ ಗೇಮ್ಸ್ ಅವ ರೀ ಆಡ್ಲಕ್ಕ. ಎಷ್ಟಕ್ಕೊಂದು?
50 rupees.
ಏನು ಭೀ ಆಡು, 50.
ಹಾಂ.
ಇಲ್ಲಿ ನೋಡ್ರಿ, ಶಿವನ್ ತಲೆ ಮೇಲಿನ ಗಂಗೆ ಬಾಯ್ದಾಗಿನ ನೀರು ಹೊಂಟವ್ರಿ. ಟಿಕೆಟ್ ಅದ ಏನೋ ಇಲ್ಲಿ. ಬಿಸ್ಲದ ಓಲಿ ಸ್ವಿಮ್ಮಿಂಗ್ ಪೂಲ್ ಅದ.
ನೀವು ಕೂದಲು ಕಟ್ಕರಿ.
ಇಲ್ಲಿ ನೋಡ್ರಿ, ನಮ್ಮ ಮನು ನಮ್ಮ ಚಿನ್ನಿ ಸಂಗಟ ಎಷ್ಟು ಚಂದ ಮಾತಾಡತ್ತಾನ. ಮಾತಾಡ್ಸ್ ಮನು. ఏంದ ಇವತ್ತು 26 ಜನವರಿ ಅದಂತ ನಿಮ್ದು ಅಮ್ಮ. ನೋಡ್ರಿ ಫ್ರೆಂಡ್ಸ್, ಈ ಥರ ಒಂದು ರೌಂಡ್ ಹಾಕುರು ಅಂದ್ರೆ 50 ರುಪೀಸ್ ಅಂತ್ರಿ. ಒಂದು 50 ರುಪೀಸ್ ತೊಗೊಂಡಿದ್ಕೆ ಒಂದು ನಾಲ್ಕೈದು ರೌಂಡ್ ಇದ್ರೆ ಏನು ಅನ್ಸಲ್ರಿ, ಮಕ್ಳಿಗೂ ಖುಷಿ ಆಯ್ತದ, ಚಂದ ಆಡಿದ್ದೇವೆ ಅಂತ ಅನಿಸ್ತದ. 50 ರುಪೀಸ್ಗೆ ಖಾಲಿ ಒಂದೇ ರೌಂಡ್ ಅಂತ್ರಿ. ಹಂಗಂತೇಳಿ ನಾನು ನಮ್ಮ ಆಯುಷು ಕೂಡ್ಸಿಲ್ಲ. ನಂಗೆ ಇಲ್ಲಿ ಏನು ಚಂದ ಅನ್ಸಿದ ಅಂದ್ರೆ ಶಿವನ ತಲೆ ಮೇಲಿನ ಗಂಗೆ ಬಾಯ್ದಾಗಿನ ನೀರೇನು ಹೊಂಟವಲ್ರಿ, ಅದು ನಂಗೆ ಭಾಳ ಇಷ್ಟ ಆಗ್ಯದ ಫ್ರೆಂಡ್ಸ್. ನೋಡ್ಲಕ್ಕ ಚಂದ ಕಾಣ್ತದ. ಮಳೆಗಾಲ ಅದ, ಬಟ್ ಬಿಸಿಲು ಅಂದ್ರೆ ಭಾಳ ಭಾಳ ಅದ ರೀ. ಎಷ್ಟು ನೆಳ್ಳ ಕುಂತ್ರೂ ಹೀಟ್ ಅಂದ್ರೆ ಹೀಟ್ ಆಗ್ಲತ್ತದ. ಫ್ರೆಂಡ್ಸ್, ನೋಡ್ರಿ, ಹೊರಗಿಂದ ಈ ಥರ ಅದ ರೀ. ಕೆಲವೊಂದು ಸತಿ ಭಾಳ ಅಂದ್ರೆ ಭಾಳ ಲೈನ್ ಇರ್ತದ ಫ್ರೆಂಡ್ಸ್. ಅಲ್ಲಿ ನೋಡ್ತಿರ್ಬೋದು ನೀವು, ನರಸಿಂಹಸ್ವಾಮಿ ವಿಗ್ರಹ ಅಂತ ಕಾಣಿಸ್ಲತ್ತದ್ರಿ ಮ್ಯಾಲಿಂದು. ನೋಡ್ರಿ, ಆಲ್ರೆಡಿ ಸ್ವಲ್ಪ ಲೈನ್ ಅದನಿ, ಸ್ವಲ್ಪ ಇಲ್ಲ ರೀ. ಇನ್ನು ಯಾರ್ಯಾರೆಲ್ಲ ಈ ದೇವಸ್ಥಾನಕ್ಕೆ ಒಂದು ಸತಿನೂ ಬಂದಿಲ್ಲಲ್ರಿ, ಒಂದು ಸತಿ ಬಂದು ನೋಡ್ರಿ, ಪದೇ ಪದೇ ಬರ್ಬೇಕನ್ನಿಸ್ತ, ಅಷ್ಟು ಮಸ್ತ್ ಅದ ರೀ ಫ್ರೆಂಡ್ಸ್ ಒಳಗೆ ದೇವ್ರ ಗುಡಿ. ನೀರಾಗಿಂದೇ ಹೋಗಿ ನೀರಾಗಿಂದ ದರ್ಶನ ಮಾಡ್ಕೊಂಡು ಬರೋದಲ್ರಿ, ಹಾಗಾಗಿ.
ಈಗ ಅಮಾವಾಸ್ಯೆ, ಹುಣ್ಣಿ, ಈಗ ಶ್ರಾವಣ ಮಾಸದಲ್ರಿ ನಡ್ವಿನ ಸೋಮವಾರ ಅಂತೂ ಭಾಳ ಅಂದ್ರೆ ಭಾಳ ಲೈನ್ ಇರ್ತದ ಫ್ರೆಂಡ್ಸ್. ಇಲ್ಲಿ ನೋಡ್ತಿದ್ದೀರಲ್ರಿ, ಚಿಡಿಗಳು ಫುಲ್ ಕೆಳಗಿನ ತನ ಲೈನ್ ಅಂದ್ರೆ ಲೈನ್ ಇರ್ತದ್ರಿ. 3-4 ತಾಸಂತೂ ಲೈನಿಗೆ ನಿಂತು ದರ್ಶನ ಮಾಡ್ಬೇಕಾಗ್ತದ. ಅಷ್ಟು ಲೇಟ್ ಆಗ್ತದ, ಅಷ್ಟು ಜನ ಇರ್ತದ್ರಿ ಪಬ್ಲಿಕ್ಕು. ಹಾಗೆ ಅಲ್ಲಿ ಮ್ಯಾಗ ಈಗ ನಾವು ಊಟ ಎಲ್ಲ ಆಗ್ಯದಲ್ರಿ, ಮನೆಗೆಲ್ಲ ಹೋಗ್ಲಕ್ಕ ರೆಡಿ ಮಾಡ್ಕೊಂಡಿದ್ದೆವು. ಒಂದು ಫೋಟೋ ಹೊಡ್ಕೊಂಬ ಎಲ್ಲರೂ ಕಲ್ತು ಅಂತ ಹೇಳಿ ಬಂದಿದ್ದೆವು ಫ್ರೆಂಡ್ಸ್.
ನಿಂದ್ರಿ ಅಯ್ಯವ್ವ ಎಲ್ಲರೂ.
ನಿಂದ್ರಿ.
ಬಾವಿ ಜರ ಈ ಕಡೆ ಈ ಕಡೆ. ಜರ ಈ ಕಡೆ ಈ ಕಡೆ ಆಗ ನೀವು.
ಫ್ರೆಂಡ್ಸ್ ನೋಡ್ರಿ, ಒಳಗ ನೌದಿ ಟ್ಯಾಂಕ್ ಎಲ್ಲ ಏನು ಅಲ್ಲವಿರೋದಿಲ್ರಿ. ಇಲ್ಲೇ ನೋಡ್ರಿ, ಇಲ್ಲಿ ಜನ ಕಾಣ್ತಾರಲ್ರಿ, ಇಲ್ಲೇ ನೌದಿ ಏರ್ಸಿ ಇಲ್ಲೇ ಟ್ಯಾಂಕ್ ಎಲ್ಲ ಹೊಡಿತಾರ್ರಿ. ಒಳಗೆ ಏನು ಅಲವಿಲ್ಲ, ಖಾಲಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೇಕು ಅಷ್ಟೇನೆ. ಏನರ ಹುಂಡಿ ಅದು ಹಾಕೋದಿದ್ರೆ ಅಲ್ಲೇ ಹಾಕ್ಬೇಕ್ರಿ. ಪ್ಲೇಸ್ ಅಂತೂ ಭಾಳ ಚಂದ ಅದ ಫ್ರೆಂಡ್ಸ್. ಇಲ್ಲಿ ಬಂದ್ರೆ ಮನೆಗೆ ಹೋಗ್ಲಕ್ಕ ಮನ್ಸೇ ಆಗಲ್ರಿ, ಅಷ್ಟು ಮಸ್ತ್ ಅದನಿ. ನೀವೆಲ್ಲ ಒಂದು ಸತಿ ಬಂದು ನೋಡಿದ್ರಿ ಅಂದ್ರೆ ನಿಮಗೆ ಅನಿಸ್ತದ್ರಿ ಇದು ಖರೆ ಅದನಿ ಅಂಥೇಳಿ. ಜಾಸ್ತಿ ಜನ ಎದಕ್ಕೆ ಬರ್ತಾರ ಅಂದ್ರೆ ಇಲ್ಲೆಲ್ಲ ನೀರಾಗ ಹೋಗಿ ದರ್ಶನ ಮಾಡೋದಲ್ರಿ, ಅದೇ ಇಷ್ಟಪಡ್ತಾರೆ ಎಲ್ಲರೂ. ನಮಗೂ ಕೂಡ ಅದೇ ಇಷ್ಟ ನೋಡ್ರಿ. ಈಗ ನೀರಾಗ ಹೋಗ್ಲಕ್ಕ ಕೆಲವೊಬ್ರಿಗೆ ಭಯ ಅದನ್ನ ಇರ್ತದಲ್ರಿ. ಇಲ್ಲಿ ಗುಂಡನು ಅದ ರೀ, ಬಸವಣ್ಣನ ಬಾಯಿದಾಗಿಂದ ನೀರು ಬರ್ತಾವ. ಇಲ್ಲಿಂದ ಕಾಣತ್ತಿಲ್ಲ ಫ್ರೆಂಡ್ಸ್, ಸ್ವಲ್ಪ ಕಾಣತ್ತ ನೋಡ್ರಿ ಅಲ್ಲಿ ನೀರು. ನಾನು ಕೆಳಗೆ ಹೋದ ಅಂದ್ರೆ ತೋರಿಸ್ತೀನಿ ನೋಡಿ. ಈ ಪ್ಲೇಸ್ ಎಲ್ಲ ಈ ದೇವ್ರದ್ದೇ ಅದ ರೀ, ಬೀದರ್ ಝರ್ಣ ನರಸಿಂಹಸ್ವಾಮಿ. ಈ ದೇವಸ್ಥಾನಕ್ಕೆ ಎಕಡಿಂದ ಎಕಡಿಂದೋ ಜನ ಬರ್ತಾರೆ ರೀ, ಭಾಳ ದೂರ ಅಂದ್ರೆ ದೂರಿಂದೆಲ್ಲ ಬರ್ತಾರ ಫ್ರೆಂಡ್ಸ್. ಇಲ್ಲಿ ಫೋಟೋ ತೊಳೆದು ಕೊಡ್ತಾರ, ನಾವು ಒಂದು ತೊಗೊಲತ್ತಿದ್ದೆವು. ಎಷ್ಟು ಜನ ಬಂದೆವು ಅಷ್ಟು ಗ್ರೂಪು.
ಫಸ್ಟ್ ನಮ್ಮ ಕಾಕನೇ ಇರೋದ್ರಾಗ.
ನಮ್ಮ ಅನು ಚಂದ ಇದ್ದಾನೆ. ನೋಡ್ರಿ, ನಮ್ಮ ಫೋಟೋ ಎಲ್ಲ ಹೊಂಟವ್ರಿ ಈಗ, ಫುಲ್ ಗ್ರೂಪ್ ಫೋಟೋ. ನನ್ನ ಫೋಟೋ ತೋರ್ಸು. ನಿಂದ್ರ, ಅದು ಗಲೀಜತ್ತು ಹಂಗ ಕವರ್ದಾಗ ಹಾಕಿ ಕೊಡ್ತಾರ ಅವ್ರು. ಚಂದ ಅದಿಲ್ಲ ಮೇಡಮ್?
ಮಸ್ತ್ ಹಾಂ, ಒಂದು ಸಣ್ಣ.
ಬೀದರ್ ಸಹ ಇದ್ರ ಇರ್ ಬಂದ.
ನೋಡ್ರಿ, ಮಸ್ತ್ ಬಂದದ್ರಿ ಫೋಟೋ ಅಂತೂ. ವಿತಿನ್ 2 ಮಿನಿಟ್ಸ್ದಾಗ ತೆಗ್ದೆ ಕೊಟ್ಟಾರಿ ನಮಗೆ ಗ್ರೂಪ್ ಫೋಟೋ.
ಜಬರ್ದಸ್ತ್.
ಮ್ಯಾಗ ನರಸಿಂಹಸ್ವಾಮಿ ಬಂದನ್ ಚಂದ ಕ್ಲಿಯರ್.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಐಶುಗೆ ಕಾರ್ನ ಕೊಡ್ತಿ ಅಂದ್ರೆ ಒಂದೇ ಕಾರ್ನ ಕೊಡ್ತಿ. ಐಶುಕ್ ಇಲ್ಲ ನೋಡೋಣ, ಫೋಟೋ ಅಷ್ಟೇ. ಅಣ್ಣ ಕಿಲ್ಲ ನೋಡ್ರಿ, ಮಲ್ರೆಡ್ಡಿ ಅಣ್ಣ, ಮಲ್ರೆಡ್ಡಿ ಅಣ್ಣ. ಅಯ್ಯೋ, ಬೆಲ್ಟ್ ಎಲ್ಲ ಹಾಕ್ಲತ್ತಾರ, ಏನು ಹೊಡೋಯ್ತಾನ. ಮಲ್ರೆಡ್ಡಿ ಅಣ್ಣ, ಐಶುಕ್ ಇಲ್ಲ ನೋಡು. ಐಶು, ಏಯ್ ಐಶು, ಐಶು ಕಿಲ್ಲೋಡಿಕ, ಐಶು ಕಿಲ್ಲೋಡ. ಹೋಗಪ್ಪ ನೀ. ಕಿಲ್ ಮ್ಯಾಗ ನೋಡಲಿ ಐಶು. ಅವನಿಗೆ ಇಂಟ್ರೆಸ್ಟ್ ಇಲ್ಲ ಬಿಡ್ರಿ. ಬ್ಯಾಡ್ ಬಾಯ್ ಐಶು. ನಮ್ಮ ಐಶು ಬ್ಯಾಡ್ ಬಾಯ್ ಏನ ನೋಡ್ರಿ. ಕೆಲವೊಂದು ಸತಿ ನಮ್ಮ ಐಶು ಅಂತ ಇಂಟ್ರೆಸ್ಟ್ ಇದ್ರೆ ಕೇಳ್ತಾನ್ರಿ, ಇಲ್ಲ ಅಂದ್ರೆ ನಮ್ಮ ಮಾತೆ ಕೇಳೋದಿಲ್ಲ, ಅವ್ನ್ದು ಒಂದೇ ಕರೆ ಮಾಡ್ತಾನ. ಐಶು ಕಿಲ್ ನೋಡ್ನ, ಈಗ ಫೋಟೋ ತೆಗಿತೆ, ಅಮ್ಮಗೆ ತೋರ್ಸಟ್ ನೀ ಅಲ್ಲ. ಕಿಲ್ಲೋಡಿಕ.
डेट रहना जरा, याददाश्त अच्छा रहता है। वो डेट नहीं डाले उन्होंने, वो अपन गए ना पेद्दम्मा तल्ली।
अपन बोले तो डालते हो थोड़ी जगह, थोड़ी जगह नहीं।
ನೋಡಮ್. ನಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ನೋಡ್ರಿ, ಇದು ನಮ್ಮ ಫ್ಯಾಮ್ಲಿ ಫೋಟೋ ರೀ.
ओके, डन भाई।
ಚಂದ ಇದ್ದದಿಲ್ಲ ನಮ್ಮ ಮನೆ, ಚಂದ ನೋಡ್ಯಾನ, ಮಸ್ತ್ ನೋಡ್ಯಾನ.
रखो ये तीनों एक जगह।
ಕ್ಲಿಯರ್ ಮಸ್ತ್ ಬಿದ್ದಾವ ರೀ. ಟೈಮ್ 2 ಆಗ್ಯದ್ರಿ, ಬಟ್ ಇನ್ನ ಜನ ಹೋಗ್ತಾ ಬರ್ತಾನೆ ಹರಣಿ. ಯಾಕಂದ್ರೆ ಈಗ ಶ್ರಾವಣ ಮಾಸ ಬೇರೆದಲ್ರಿ, ಜನ ಖಂಡೆ ಇರೋದಿಲ್ಲ, ಹೋಗೋರು ಹೋಗ್ತಾರ, ಬರೋರು ಬರ್ತಾರ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನರಸಿಂಹಸ್ವಾಮಿ ಫೋಟೋಗಳು ನೋಡ್ರಿ, ಒಳಗೆ ಈ ಥರ ಇರ್ತಾನ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಏನಾರ ಕಿಚನ್ನು, ಪ್ರಸಾದು, ಹಳ್ಳು, ಲಡ್ಡು ಈ ಥರ ಏನಾರ ತೊಗೊಂಬದಿತ್ತು ಅಂದ್ರೆ ಇಲ್ಲ ಲೈನಿಗೆ ಲೈನ್ ದುಕಾನ್ಗಳು ನೋಡ್ರಿ, ಅಲ್ಲಿ ತೊಗೋಬೋದು ನೀವು. ಸಣ್ಣ ಮಕ್ಕಳಂತೂ ಇವಕ್ಕೆ ನೋಡಿ ಬಿಡೋದೇ ಇಲ್ರಿ. ನಂಗೆ ಅದು ಇಸ್ಕೊಡು ಮಮ್ಮಿ, ಇದು ಇಸ್ಕೊಡು ಮಂತಿ ಅಂತಾರೆ ರೀ. ಇಲ್ಲಿಂದ ಹಿಡ್ದು ಅಲ್ಲಿ ತನಕ ದುಕಾನ್ಗಳೇ ಇವ ನೋಡ್ರಿ. ಈಗ ನಾವೇನು ಈಗ ನಮ್ಮ ಆಟೋ ಹತ್ರ ಹೋಗ್ಲಾತಿದ್ದೀವಿ ರೀ. ನಮ್ಮ ತಮ್ಮ ಆಟೋ ತೊಳ್ಯತ್ತಾನ ಫ್ರೆಂಡ್ಸ್. ಇಲ್ಲಿ ಭಾಳ ಜನ ಬಂದು ನೌದಿ ಮಾಡಿ ಕೊಟ್ಟು ಊಟ ಮಾಡಿ ಕುಂತು ಹೋಗ್ತಾರ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು ಅಲ್ಲೆಲ್ಲ ಎಷ್ಟು ಜನ ಅರ ಅಂತೇಳಿ. ಆಟೋ ತಗೋದಿ ತಮ್ಮ. ನಮ್ಮ ಆಯುಷು ನೋಡ್ರಿ ಗುಳ್ಳಿ ತೊಗೊಂಡನ. ಹಂಗೆ ನಮ್ಮ ಆಯುಷವ್ರ ಅತ್ತಿ ಒಂದು ಫೋನ್ ಇಸ್ಕೊಟ್ಟಾರ, ಒಂದು ಬಲೂನ್ ಇಸ್ಕೊಟ್ಟಾರ ಅವ್ರ ಪಪ್ಪ.
ಮಾಮ ಅವ್ರದ್ದು.
ನೋಡ್ರಿ, ನಾವು ಇದೇ ಆಟೋದಾಗ ಬಂದೀವ್ರಿ. ನಾವು ಹಿಂಗೆ ಆಟೋದಾಗ ಬರ್ಲಕ್ಕೆಲ್ಲ ಭಾಳ ಖುಷಿ ಆಗ್ತದ ಫ್ರೆಂಡ್ಸ್. ಯಾಕಂದ್ರೆ ಚಂದ ಮಜಾ ಮಾಡ್ಕೋತ, ಮಸ್ತಿ ಮಾಡ್ಕೋತ, ತಿನ್ಕೋತ, ಹಾಡು ಆಡ್ಕೋತ, ಅಂತಾಕ್ಷರಿ ಎಲ್ಲ ಕಟ್ಕೋತ ಹೋಗ್ಬೋದ್ರಿ. ಏನ್ ಐಶು, ತಗೋಬಾರ್ದಮ್ಮ? ಗುಳ್ಳಿ ಚಲ್ತಿ ನೋಡು, ಅವು ಗುಳ್ಳಿ ಚಲ್ತಿ.
ಹಳ್ಳುಗೇರಿ. ಹಾಯ್ ಮನು, ಮನು ಹಾಯ್. ಹಾಯ್. ನನ್ನ ನಿದ್ದೆ ಉಂಟದ, ಗರ್ಮಿ ಅಲ್ಲತ್ತದಿಲ್ಲ ನಾನು. ಈಗ ಆಟೋ ಚಾಲು ಆಯ್ತು ಅಂದ್ರೆ ಗಾಳಿ ಬರ್ತದ. ಓಕೆ ಅಕ್ಕ, ಹೆಂಗ್ ನಗ್ಲತ್ತಾನ?
ಬರ್ರಿ ಮಾಮ, ಒಳಗ.
ನರಸಿಂಹಸ್ವಾಮಿ ಜೈ.
ಗೋವಿಂದ ಗೋವಿಂದ.
ಇಲ್ಲ ನೋಡಿ.
ಅದು ಗಾಳಿಗೆ ಹೋಯ್ತದೆ ಐಶೆ ಗಾಳಿಗೆ. ಹಾ ನೋಡಿ.
ಕಾಕ ತಗೋ.
ಪುಗ್ಗ ನೋಡಿ, ಎಷ್ಟ್ ಚಂದ ಆಗ್ಲತ್ತ ನೋಡ್ರಿ ನಮ್ಮ ಮನು, ಕ್ಯೂಟೆಸ್ಟ್ ಮಗ.
ಅವಾಗ ಪುಗ್ಗ ಕೊಟ್ರು ನಂಗೆ.
ಐಶು, ತಮ್ಮಗನ್ ಬಲೂನ್ ಕೊಡು ನನ್ನ ತಮ್ಮ ನಗ್ಲತ್ತ. ಯಾವ್ದು ಬಿಚ್ಚಲಿ? ಅದು ಬಿಚ್ಚಲ ಬರ್ಲದ ಹಂಗೆ.
ಅದು ಬಿಚ್ಚರ ಆಯ್ತದ.
ಆ ಬಿಚ್ಚಿದ್ರೆ ಹೋಯ್ತದ. ಕೊಡು ಮಗ ಇಲ್ಲಿ.
ಐಶು, ಐಶು, ಬಲೂನ್ ತೋರಿಸ್ತಮ್ಮ.
ಅದು ಬಿಡ್ತಿ.
ನೀ ಇದು ತಕೋ, ಅವನಿಗೆ ಕೊಡ್ತಮ್ಮ. ಹ್ಞೂ, ಕಂಗ ಆಡ್ಸ್ಕೋಬೇಕು. ಅವ ಆಡ್ತಾನ.
ಅವ ಬದ್ಮಾಸ್ ಬಿ ಹೊಟ್ಟೆನ, ಚಲೋ ಬಿ ಹೊಟ್ಟೆನ.
ಅವ ಕೊಡಲೋಗೆ ನಿನ್ನ ತಗೊಂಬಂದಿತ್ತ ಅವನಿಗೆ.
ಆಯ್ ಅಡ್ತಿರ್ತವೆ ಅದಕ್ಕೆ.
ರೈಟ್.
ಈಗ ಜರ
ಬೀದರ್ ನರಸಿಂಹಸ್ವಾಮಿ ಕಿ ಜೈ. ಬೀದರ್ ನರಸಿಂಹಸ್ವಾಮಿ ಕಿ ಜೈ. ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ.
ಹ್ಞೂ, ನಡಿ ನಡಿ, ಅವೆಲ್ಲ ಆಮೇಲೆ ಫೋಟೋ ಫೋಟೋ ನಡಿ.